ಅದು ಭತ್ತದ ನಾಡು ಎಂದು ಹೆಸರಾದ ಪ್ರದೇಶ. ಆದ್ರೀಗ ಬಡವರ ಹೊಟ್ಟೆ ತುಂಬಿಸಬೇಕಾಗಿದ್ದ ಅನ್ನಭಾಗ್ಯ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟವಾಗ್ತಿದೆ. ನಿನ್ನೆ ಕೂಡ ಭತ್ತದ ನಾಡಿನಲ್ಲಿ ಎರಡು ಕಡೆ ಅನ್ನಭಾಗ್ಯ ಅಕ್ಕಿ ಪತ್ತೆಯಾಗಿದೆ.
ಗೋಡೌನ್ ತುಂಬಾ ರಾಶಿ ರಾಶಿ ಅಕ್ಕಿ ಮೂಟೆ, ಇತ್ತ ಗೋಣಿ ಚೀಲ, ಅತ್ತ ಪ್ಲಾಸ್ಟಿಕ್ ಚೀಲ, ಅದರ ಮೇಲೆ ಅರಬ್ ಅಡ್ರೆಸ್. ಇದೆಲ್ಲ ರಾಜ್ಯದ ಬಡವರಿಗೆ ಸೇರಬೇಕಿದ್ದ ಅನ್ನಭಾಗ್ಯ ಅಕ್ಕಿ. ಆದ್ರೆ ಸೇಲಾಗ್ತಿದ್ದು ಮಾತ್ರ ವಿದೇಶಕ್ಕೆ. ಅನ್ನಭಾಗ್ಯ ಅಕ್ಕಿ ವಿದೇಶಕ್ಕೆ ಅಕ್ರಮ ಮಾರಾಟ. ಗಂಗಾವತಿಯಲ್ಲಿ ಮೂವತ್ತೈದು ಕ್ವಿಂಟಾಲ್ ಅಕ್ಕಿ ಸೀಸ್. Koppala ಜಿಲ್ಲೆ ಗಂಗಾವತಿಯಲ್ಲಿ ಅನ್ನಭಾಗ್ಯ ಅಕ್ಕಿ ರಾಜ್ಯದ ಗಡಿ ಇರಲಿ, ದೇಶದ ಗಡಿ ದಾಟಿ ಕಳ್ಳ ಸಾಗಣೆ ಆಗ್ತಿದೆ. ಕನಕಗಿರಿ ರಸ್ತೆಯಲ್ಲಿ ಸರ್ಕಾರಿ ಗೋದಾಮಿನಿಂದ ಅನ್ನಭಾಗ್ಯ ಅಕ್ಕಿ ವಿದೇಶಕ್ಕೆ ರಫ್ತಾಗ್ತಿದೆ. ಆಗಸ್ಟ್ ಇಪ್ಪತ್ತೈದರಂದು ಈ ದಂಧೆ ಬಯಲಾಗಿತ್ತು. ಸರ್ಕಾರಿ ಗೋದಾಮಿನಲ್ಲಿ ಲಾಲ್ ಹೆಸರಿನ ಅರಬ್ ಅಡ್ರೆಸ್ ಇರೋ ಪ್ಯಾಕೆಟ್ಗೆ ಅಕ್ಕಿಯನ್ನ ತುಂಬಿ ವಿದೇಶಕ್ಕೆ ರಫ್ತು ಮಾಡೋ ಅಕ್ರಮ ಬಯಲಾಗಿತ್ತು. ಗ್ಯಾರಂಟಿ ಸಮಿತಿ ಅಧ್ಯಕ್ಷರೇ ಅಕ್ರಮ ಬಯಲು ಮಾಡಿದ್ರು. ನಂತರ ಸರ್ಕಾರಿ ಗೋದಾಮಿನ ಕಿರಿಯ ವ್ಯವಸ್ಥಾಪಕ ಸೋಮಶೇಖರ್ ಕೇವಲ ಸಸ್ಪೆಂಡ್ ಆದರೆ ಹೊರತು ಬಂಧನವಾಗಿಲ್ಲ. ರೈಸ್ ಮಾಲೀಕರ ಹೆಸರು ಕೂಡ ಎಫ್ಐಆರ್ನಲ್ಲಿ ದಾಖಲಾಗಿಲ್ಲ. ಇನ್ನು ಗುರುವಾರ ಗಂಗಾವತಿಯ ಎರಡು ಕಡೆ ದಾಳಿ ನಡೆದಿದ್ದು ಮೂವತ್ತೈದು ಕ್ವಿಂಟಾಲ್ ಅಕ್ಕಿಯನ್ನ ಸೀಸ್ ಮಾಡಿದ್ದಾರೆ. ಕಳೆದ ಹದಿನೈದು ದಿನಗಳಲ್ಲಿ ಅನ್ನಭಾಗ್ಯ ಅಕ್ರಮದ ಐದು ಕೇಸ್ ದಾಖಲಾಗಿವೆ. ದಿನೇ ದಿನೇ ಅನ್ನಭಾಗ್ಯ ಅಕ್ಕಿ ಅಕ್ರಮ ಹೆಚ್ಚಾಗ್ತಿದೆ. ಅಕ್ರಮಕ್ಕೆ ಸಾಥ್ ನೀಡಿದ ಅಧಿಕಾರಿಯ ಅಮಾನತಿಗೆ ಪಟ್ಟು ಹಿಡಿದಿದ್ದಾರೆ.
ಒಂದೇನಂತಂದರೆ, ಯಾರು ಕಳಸಂತ ಮಾಡ್ತಾರೆ ಅವ್ರ ವಿರುದ್ಧ ನೀವು ಹೋರಾಟ ಮಾಡಿರಿ, ಕೇಸ್ ಮಾಡಿರಿ, ಒಳಗಾಕ್ಸ್ರಿ. ಬಡವರು ಹೋಗುವಂಥ ಅಕ್ಕಿಯನ್ನು ಕರೆಕ್ಟ್ ಸಮರ್ಪಣವಾಗಿ ವಿತರಣೆ ಮಾಡೋಂಥ ವ್ಯವಸ್ಥೆ ಮಾಡಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಸಾಹೇಬ್ ಹೇಳಿದ್ದಾರೆ.
ಗೂಡ್ಸ್ ವಾಹನದಲ್ಲಿ ಸಾಗಿಸುತ್ತಿದ್ದ ಅಕ್ಕಿ ಸೀಸ್. ಇನ್ನು ನಿನ್ನೆಯೂ ಗಂಗಾವತಿಯಲ್ಲಿ ಅನ್ನಭಾಗ್ಯ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟಕ್ಕೆ ಯತ್ನಿಸುತ್ತಿದ್ರು. ಈ ವೇಳೆ ಅಧಿಕಾರಿಗಳು ದಾಳಿ ನಡೆಸಿದ್ದು ಅಪಾರ ಪ್ರಮಾಣದ ಅಕ್ಕಿಯನ್ನ ಸೀಸ್ ಮಾಡಿದ್ದಾರೆ. ಚಂದ್ರಹಾಸ ಟಾಕೀಸ್ ಬಳಿ ಅನ್ನಭಾಗ್ಯ ಅಕ್ಕಿಯನ್ನ ಜಪ್ತಿ ಮಾಡಿದ್ದಾರೆ. ಏನೇ ಹೇಳಿ, Koppala ದಲ್ಲಿ ಅನ್ನಭಾಗ್ಯ ಅಕ್ಕಿಯ ಅಕ್ರಮ ಮಾರಾಟ ಹೆಚ್ಚಾಗಿದೆ. ಅದರಲ್ಲೂ ಸರ್ಕಾರಿ ಗೋದಾಮಿನಿಂದಲೇ ವಿದೇಶಕ್ಕೆ ಅಕ್ಕಿ ರಫ್ತಾಗುತ್ತಿರೋದು ಬಯಲಾಗಿದ್ದು ಸರ್ಕಾರಕ್ಕೂ ಮುಜುಗರ ತಂದಿಟ್ಟಿದೆ. Shivakumar Pattar, T V nine, Koppal.